ಅದ್ರ ಬಗ್ಗೆ ಐಡಿಯಾ ಎಲ್ಲ ಮಾಡಿದ್ರೆ ಫೇಲರ್ ಆಕೈತಿ.
ಹಾಂ, ಫೇಲ್ ಆಕತ್ ಬಿಡೋಣ.
100 ಮಂದಿ ಫೇಲ್ ಆದವರು ಅದಾರ, ಅದ್ರ ನಾಲ್ಕನೇ ಸಕ್ಸಸ್ ಅದಾರ ಅದ್ರ.
ಹಾಂ, ಅದು ಕರೆ ಬಿಡೋಣ. ನೀವು 8ನೇ ವರ್ಷನಾನ ಇದು?
8ನೇ ವರ್ಷ.
ಒಟ್ಟು ಟೋಟರಿಂದ ಸ್ಟಾರ್ಟ್ ಮಾಡಿರಿ ನಾ.
10, 20 ಹಂಗೆ ಮತ್ತು 50, 100 ಹಿಂಗೆ ಈಗ ಸದ್ಯ ಮಟ್ಟಿಗೆ 215 ಮರಿ.
ಹಾಂ ಹಾಂ. ಇಲ್ಲಿ ಹಾಂ ಹಾಂ, ಅವು ಇವು ಬಿಡೋಣ.
ಕೋಳಿ ಕೆಲಸ ತಿಪ್ಪಿ ಕೆದ್ರೋದ. ಆ ತಿಪ್ಪಿ ಇದಾಕವು.
ಇವ್ನ ಅಷ್ಟ ಮಾಡ್ರೆ ಇವ್ಕರ ಜೊತೆ ಅವು ಲಾಭಕ್ಕ ಇವು ಹಾಕು ಹಿಕ್ಕಿ
ಅವು ಲಾಭ ಸಕತ.
ಏನಿಲ್ಲ ಅವ್ರ ಲಾಭ ಎಷ್ಟು ಸಿಗ್ತದೆ ಖರ್ಚು ತೆಗದ್ ನಿಮ್ಗೆ?
ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಉಳಿದೈತೆ ನಮ್ದು. ಈ 2
ಒಂದು ತಿಂಗ್ಳಿಗೆ 1 ಲಕ್ಷನ
ಅಂದ್ರೆ ಒಂದು ಬ್ಯಾಚಿಂಗ್
1 ಲಕ್ಷ ರೂಪಾಯಿ. ಸದ್ಯಗೆ 15 ಲಕ್ಷ ಬಂದಂತ ನೋಡಪ್ಪ ಇದಷ್ಟು.
ಇದು ಅಷ್ಟೇ ಶೆಡ್ಡಿಗಣ.
ಶೆಡ್ಡಿಗೆ ಟೋಟಲ್ ಅಣ್ಣ.
ಒಟ್ಟ ಟೋಟಲ್ ಆಚೆ ಕಡೆ ನೀವು ಸುಳ್ಳು ಬೆಂಗಳೂರಾಗ 10,000 ರೂಪಾಯಿ 15,000 ರೂಪಾಯಿ ಪಗಾರಕ್ಕೆ ಹೋಗಿ ದುಡಿಕಿಂತ್ರ ಇಲ್ಲಿ ಬಂದು ಅವ್ರದ್ದು ಹೆಂಡ್ರು ಮಕ್ಕಳು ಎಲ್ಲ ಕಣ್ಮುಂದೆ ಇರ್ತಾರೆ.
ಹಾಂ
ಅಣ್ಣ, ಈಗ ಮಾಡಕತ್ತಿ ಇಟ್ಟು ವರ್ಷ ಆತ, ಒಂದರ ದಿವ್ಸ ಬ್ಯಾಸರ ಐತಪ್ಪ ಒಳೆ ಮಾಡೀನಿ ಇದನ್ನ ಯಾಕೆ ಹಂಗೆ ಅನ್ಸೈತಣ್ಣ?
ಇಲ್ಲ, ಇದ್ರ ಭಾಳ ಇಂಟ್ರೆಸ್ಟ್ ದಗದ
ಇಂದ
ಹಾಂ.
ಮಾಡೋದ್ರಿಂದ.
ಒಟ್ಟ
ಹಾಯ್ ಹಲೋ ನಮಸ್ಕಾರ. ನಾವು ಇವತ್ತು ಎಲ್ಲಿ ಬಂದವು ಅಂದ್ರೆ ಯರಗಟ್ಟಿ ಮತ್ತು ಮುನವಳ್ಳಿ ನಡಕ ಬೆನ್ಕಟ್ಟಿ ಅಂತ ಒಂದು ಊರು ಐತಿ. ಇಲ್ಲಿ ಟಗರಿನ ಸಾಕಾಣಿಕೆ ಮಾಡ್ತಾರೆ ಅಣ್ಣಾರಿ ಅವ್ರು, ಕಲ್ಲಪ್ಪಣ್ಣ ಅಂತ. ಇದು ಎಲ್ಲಿ ಲೊಕೇಶನ್ ಎಲ್ಲಿ ಬರ್ತೈತೆ ಅಂದ್ರೆ ಯರಗಟ್ಟಿಯಿಂದ ಸೌದತ್ತಿಗೆ ಹೋಗೋ ರೊಟೇಷನ್ ಒಳಗೆ ಬರ್ತೈತಿ ಈ ಲೊಕೇಶನ್. ಈ ಟಗರಿನ ಬಗ್ಗೆ ಇವ್ರು ಹೆಚ್ಚಿನ ಮಾಹಿತಿಯನ್ನು ಹೇಳ್ತಾರೆ, ಬರ್ರಿ ಕೇಳ್ಕೊಂಡು ಬರೋಣ. ಎಷ್ಟು ಅದಾವಣ್ಣ ಟೋಟಲ್ ನಿಮ್ಮ ಕಡೆ ಟಗರ?
215 ಅದಾವ.
215. ಇದು ಎಷ್ಟು ವರ್ಷದಿಂದ ಮಾಡತ್ತೀರಣ್ಣ ಇದು?
ಒಂದು 6ರಿಂದ 7 ಬ್ಯಾಚ್ ಆತನ ಇದು.
6ರಿಂದ 7 ಬ್ಯಾಚನ. ನೀವು ಸಣ್ಣ ಮರಿ ಇದ್ದಾಗ ತೊಂಬರ್ತೀರ ನಾನು?
ಸಣ್ಣ ಮರಿದ್ದ ತೊಂಬತ್ತು ಕುಕ್ಕುಂಪಳ್ಳಿ.
ಎಲ್ಲಿ ತೊಂಬರ್ತೀರ ನಾನು ಇವನು? ಕುಕ್ಕುಂಪಳ್ಳಿ. ಕುಕ್ಕುಂಪಳ್ಳಿದಾಗ ತೊಂಬರ್ತೀರ ನಾನು.
ತೊಗೊಂಬ.
ಎಷ್ಟು ತಿಂಗಳ ಮರಿ ಇದ್ದಾಗ ತೊಂಬರ್ತೀರ ನಾನು ನೀವು?
ನಾವು ಆಲ್ಮೋಸ್ಟ್ ಅಗದಿ ಸಣ್ಣ ಹಾಕಂಗಿಲ್ಲ, ಹಾಲು ಕುಡಿದು ಬಿಟ್ಟಿದ್ದು 3ರಿಂದ 3.5 ತಿಂಗಳು ಮರಿ ಹಾಕ್ತೀವಿ.
ಹಾಂ, 3ರಿಂದ 3.5 ತಿಂಗಳು ಮರಿ ಹಾಕ್ತಾರೆ.
3 ತಿಂಗಳು ಮರಿ.
ಎಷ್ಟು ತಿಂಗಳವರೆಗೆ ಮೇಯ್ಸ್ತೀರ ನಾನು ನೀವು?
ನಾವು 4 ತಿಂಗಳು ಮೇಯಿಸ್ತೀವಿ.
4 ತಿಂಗಳು ಮೇಯ್ಸ್ತೀರ ನಾನು. ಇದು ಹೆಂಗೆ ಒಮ್ಮೆ ಅಂದ್ರೆ ಈಗ ಎಷ್ಟು ಬೇಕಷ್ಟು ಮರಿ ಕೊಡ್ತೀರ ನಾನು?
ಏ ಇಲ್ಲ ಇಲ್ಲ ಇಲ್ಲ, ಒಮ್ಮೆ ತೊಗೊಂಬರ್ತೀವಿ ಒಂದು 2-3 ಬ್ಯಾಚ ಅಂತಲೇ ಅಷ್ಟು ಸಡ್ಡು ತುಂಬಿಸ್ತೀವಿ.
ಹಾಂ, ಸಡ್ಡು ತುಂಬ. ಹಾಂ
ಎಲ್ಲ ತುಂಬಿದಿಂದು 3ರಿಂದ ತಂದು ಪೆಟ್ಟಿಗೆ ಡಿ ವಾರ್ಮಿಂಗ್ ಮಾಡ್ಕೋತೀವಿ ಅಷ್ಟು.
ಹಾಂ
ಡಿ ವಾರ್ಮಿಂಗ್ ಅಂದ್ರೆ ಜಂತಿನ ಔಷಧ ಹಾಕ್ಕೊಂಡು ಒಂದಷ್ಟು ದಿವಸ ಟಾನಿಕ್ ಹಾಕ್ತೀವಿ.
ಹಾಂ ಹಾಂ,
ಟಾನಿಕ್ ಹಾಕ್ಕೊಂಡು ಏನೋ ಒಂದು ಮಿನಿಮಮ್ ಏನೋ ಒಮ್ಮೆ ಹುಷಾರು ಜ್ವರ ಬಂದರು ಇಲ್ಲೇ ಇಂಜೆಕ್ಷನ್ ನಾವು ಮಾಡ್ಕೊಳ್ತೀವಿ, ನಾವು ಮಾಡ್ತೀವಿ.
ನೀವೇ ಮಾಡ್ತೀರ ಅಣ್ಣ? ಹಾಂ, ಇದ್ರ ಬಗ್ಗೆ ಫಸ್ಟ್ ನಿಮ್ಗೆ ಹೆಂಗೆ ಐಡಿ?
ನಾವು ಮೊದಲ ಕುರಿನೂ ಮೇಯಿಸಿವೆ.
ಹಾಂ ಅಣ್ಣ.
ಬೆಳಗಾವದಿಂದ ಕುರಿ ಸಾಕಾಣಿಕೆಯಿಂದ ಟ್ರೈನಿಂಗ್ ಇತ್ತು, ಆ ಟ್ರೈನಿಂಗು ಮುಗಿಸ್ಕೊಂಬಂದ್ವಿ.
ಹಾಂ, ಟ್ರೈನಿಂಗ್ ಎಲ್ಲ ಮಾಡಿರಿ ನಾನು.
ಮಾಡಿ.
ಹಂಗೆ ಅಂದ್ರೆ ಈಗ ಎಲ್ಲರೂ ಹಂಗೆ ಮಾಡ್ತಾನಂದ್ರೆ ಇದ್ರ ಬಗ್ಗೆ ಏನು?
ಅದ್ರ ಬಗ್ಗೆ ಐಡಿಯಾ ಎಲ್ಲ ಮಾಡಿದ್ರೆ ಫೇಲರ್ ಆಕೈತಿ.
ಹಾಂ, ಫೇಲ್ ಆಕತ್ ಬಿಡೋಣ. ಅದನ್ನೇ ಇನ್ನು ಒಂದಷ್ಟು ಜನ ಮಾಡ್ತಾರೋ ಫೇಲ್ ಆಗೈತೆ ನಮ್ಮದು, ಇದ್ರಾಗ ಏನು ಲಾಭ ಇಲ್ಲ ಅಂತ ಈಗ ಸಂತಿರ್ತಾರ.
ಅವ್ರು ಐಡಿಯಾ ಎಲ್ಲ ಮಾಡಿದ್ರೆ ಫೇಲ್ ಆಗೋದು ಗ್ಯಾರಂಟಿ. ನಾನು 100ಕ್ಕೆ 100 ಮಂದಿ ಫೇಲ್ ಆದವರು ಅದಾರ, ಅದ್ರ ನಾಲ್ಕನೇ ಸಕ್ಸಸ್ ಅದಾರ ಅದ್ರ.
ಹಾಂ ಅಣ್ಣ. ಇಲ್ಲಿ ಹಾಂ, ಅದು ಕರೆ ಬಿಡೋಣ. ನೀವು 8ನೇ ವರ್ಷನಾನ ಇದು?
8ನೇ ವರ್ಷ.
ಒಟ್ಟು ಟೋಟಲ್ 8 ವರ್ಷದಿಂದ ಎಷ್ಟು ಮರಿ ಸೇಲ್ ಮಾಡಿರಿ?
ಹೈಯೆಸ್ಟ್ ಹಾಕಿದ್ದಂದ್ರೆ ಈಗ 215 ಬರೀ.
ಹಾಂ ಅಣ್ಣ.
ಫಸ್ಟ್ ನಾವು ಸ್ಟಾರ್ಟ್ ಮಾಡ್ಬೇಕಾದ್ರೆ 10ರಿಂದ ಸ್ಟಾರ್ಟ್ ಮಾಡಿ ಮೊದಲು 10, 20 ಹಂಗೆ ಮತ್ತು 50, 100 ಹಿಂಗೆ ಈಗ ಸದ್ಯ ಮಟ್ಟಿಗೆ 215 ಮರಿ.
10ರಿಂದ ಸ್ಟಾರ್ಟ್ ಮಾಡಿರಿ ನಾ. ಹಾಂ ಹಾಂ ಅಣ್ಣ. ಇಲ್ಲಿ ಯಾವ್ಯಾವ ತಳಿ ಅದಾವಣ್ಣ? ಅಂದ್ರೆ ಒಂದೇ ತಳಿ ಅಣ್ಣ, ಬೇರೆ ಬೇರೆ ಕೆಂಗೂರಣ್ಣ?
ಅಷ್ಟು ಕೆಂಗುರಿನೇ ಇದೆ.
ಅಣ್ಣ ಏನು ರೇಟ್ ಅಕಾವಣ್ಣ ಇವು?
ಈ ಸದ್ಯ 14,500ರಿಂದ 15,000 ಮಟ್ಟ ಹೋಗ್ಬೋದು ಒಂದೊಂದು ಮರಿ.
ಒಂದೊಂದು ಮರಿ ಅಣ್ಣ. ಈಗ ಸಣ್ಣ ನೀವು ತರುವಾಗಣ 8,500.
8,500.
2 ತಿಂಗಳು ಮರಿ ಅಣ್ಣ?
3 ತಿಂಗಳ ಮರಿ.
3 ತಿಂಗಳು ಮರಿ ಅಣ್ಣ. ಇದು ಏನೇನು ಹಾಕ್ತೀರಣ್ಣ ಇವಕ್ಕೆ?
ಇವಕ್ಕೆ ಬೆಳಗ್ಗೆ ಎದ್ದ ಪೆಟ್ಟಿಗೆ ಒಂದು ಟೈಮ್ ಫುಡ್ಡ.
ಹಾಂ ಅಣ್ಣ. ಹಾಂ ಅಣ್ಣ.
ಹಾಂ, ಮನೆಯಲ್ಲಿ ಗೊಂಜಾಳ ನುಚ್ಚ ಇರ್ಬೋದು, ಅದನ್ನು ನಾವೇನೋ ಫೀಡ್ ತಂದರೂ ಅದನ್ನು ಮಿಕ್ಸ್ ಮಾಡಿ ಕೊಟ್ಟು ಬಿಡ್ತೀವಿ.
ಹಾಂ ಅಣ್ಣ. ಹಾಂ ಅಣ್ಣ.
ಆ ನಂತರ ಶೇಂಗಾ ದೊಡ್ಡ ಸುರಿತೀವಿ.
ಶೇಂಗಾ ಹೊಟ್ಟು. ಹಾಂ ಅಣ್ಣ.
11 ಗಂಟೆಗೆ ಬಂದು ಆ ಕಡೆ ನೀರು ಕುಡಿಸಿ ಹೊಳ್ಳಿ ಆ ನಂತರ ಜೋಳದ ಸೊರಗು ಕೊಡ್ತೀವಿ.
ಹಾಂ ಅಣ್ಣ.
ಆ ನಂತರ 3 ಗಂಟೆ ಟೈಮ್ಗೆ ಮತ್ತೊಂದು ತೊಗರಿ ಹೊಟ್ಟು ಕೊಡ್ತೀವಿ.
ಹಾಂ ಅಣ್ಣ.
ಆ ನಂತರ ಸಾಯಂಕಾಲ ಮತ್ತು ಅವಕ್ಕೆ ಫುಡ್ ಕೊಟ್ಟು ಸೈಲೇಜ್ ಅಂತ ಐತಿ, ನಾವು ರೆಡಿ ಮಾಡ್ಕೋತೀವಿ.
ಹಾಂ ಅಣ್ಣ. ನೀವೇ ರೆಡಿ ಮಾಡ್ತೀರ?
ಅಲ್ರಿ, ನಾವು ರೆಡಿ ಮಾಡ್ತೀವಿ. ಆ ಸೈಲೇಜ್ ಒಂದು ಕೊಟ್ಟು ಹಾಕಿಬಿಟ್ಟಿವಿ ಅಂದ್ರೆ ಹೊತ್ತೇರಿ ಮಟ ನೋಡಂಗಿಲ್ಲ.
ಹಾಂ ಅಣ್ಣ. ಮತ್ತೆ ಹಾಂ ಅಣ್ಣ.
2 ಥರ ಕಾಳು, 4 ಥರ ಮೇವು.
ಇವು 216 ಅದಾವಲ್ಲಣ್ಣ, ಇವನು ಟೋಟಲ್ ಎಷ್ಟು ಜನ ಮೇಂಟೈನ್ ಮಾಡ್ತಾರಣ್ಣ ಇಲ್ಲಿ ಕೆಲಸ ಮಾಡೋದಾಗ್ಲಿ ಇವ್ರದ್ದು?
ಇಲ್ಲಿ ನಮ್ಮ ಮನೆಯಲ್ಲಿ ಸಾಲಿ ಹುಡುಗರು ಅದಾವು, ಅವರು ಕೆಲಸ ಯಾರೂ ಇಲ್ಲ, ಮನೆಯವ್ರು ಮೇಂಟೆನ್ಸ್.
ಹಾಂ ಅಣ್ಣ. ಅಂದ್ರೆ ಈ ಕೆಲಸಗಾರನ ಯಾರು ಇಲ್ಲ, ಎಲ್ಲ ಮನ್ಯಾನವ್ರು. ಅಂದ್ರೆ ಇನ್ನೂ ಲಾಭ ಬಿಡೋಣ, ಇದು ಮನ್ಯಾನವ್ರು ಮೇಂಟೈನ್ ಮಾಡಕತ್ತಾರ. ಹಾಂ ಹಾಂ ಅಣ್ಣ.
ಹಾಂ, ಆಳತ್ತು ಏನೂ ಇಟ್ಕೊಂಡಿಲ್ಲ, ಮನೆ ಹೆಣ್ಮಕ್ಳು ನಾವು ಎಲ್ಲರೂ ಕುಡ್ಕೊಂಡು ಮಾಡ್ತೀವಿ.
ಹಾಂ ಅಣ್ಣ. ಅಂದ್ರೆ ಇದಕ್ಕೇನು ಬೆಳಗಿಂದ ಸಾಯಂಕಾಲ ಮಟ್ಟ ಹಿಂಗೇನು ಟೈಮಿಂಗ್ಸ್ ಇಲ್ಲ ಅಣ್ಣ ಕೆಲಸ ಮಾಡಕ್ಕೆ?
ನಮ್ಮ ಇಲ್ಲ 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 ಇಲ್ಲ, ಒಟ್ಟು ಇಲ್ಲಿ ಬಂದೀವಿ ಇಲ್ಲೋ ಒಂದು ತಾಸಿನ ಕೆಲಸ ಇದು.
ಬೆಳಿಗ್ಗೆ ಒಂದು ತಾಸು, ಮಧ್ಯಾಹ್ನ ಒಂದು ತಾಸು.
ಬೆಳಗ್ಗೆ ಮಧ್ಯಾಹ್ನ ಅಂತ ಸಂಜೆ ಮುಂದೆ ಒಂದು ತಾಸು, 3ರಿಂದ 4 ತಾಸಿನ ಕೆಲಸ ಅಷ್ಟೆ.
ಹಾಂ ಹಾಂ ಅಣ್ಣ. ಮತ್ತು ಇವು ಕುರಿ ಇರ್ತಾವಲ್ಲಣ್ಣ, ಇವಕ್ಕೂರ್ ಹಾಲತ್ತು ಹಿಂಡ್ತೀರಣ್ಣ?
ಏಕೆ? ಏ ಕುರಿ ಅಲ್ಲಿವ ಅಷ್ಟು ಮಟನ್ ಪ್ರಪೋಸ ಟಗರನ ಸಾಕ್ತೀವಿ ನಾವು.
ಹಾಂ, ಬರೀ
ಕುರಿ ಆಲ್ರೆಡಿ ಏನು ಸಾಕೇ ಇಲ್ಲ.
ಹಾಂ ಹಾಂ, ಸಾಕಿಲ್ಲ ಅಣ್ಣ.
ಇಲ್ಲ ಇಲ್ಲ ಇಲ್ಲ, ಕುರಿ
ಮತ್ತು ಇವಕ್ಕೂ ಇಲ್ಲಿ ತೆಳಗತ್ತು ಇದನ್ನ ಮಾಡಿದ್ರ ನಾನು ಮೊದಲು ಕೋಳಿ ಅಥವಾ?
ಕೋಳಿ ಅದಾವ ಆಲ್ರೆಡಿ. ಈಗ ಒಂದು 50 ಜವಾರಿ ಕೋಳಿ ಐತಿ.
ಹಾಂ ಅಣ್ಣ.
ಇಲ್ದ್ರ ಮೊದಲು 500 ಗಂಟ್ಲೆ ಕೋಳಿ ಬಿಟ್ಟಿದ್ವಿ ಮೊದಲ. ಈಗ
ಹಿಂಗೆ ಹಿಂಗೆ ಮ್ಯಾಲೆ ಟಗರ್ ಮಾಡಿ ತೆಳಗ ಕೋಳಿ ಮಾಡೋದ್ರಿಂದ ಲಾಭ ಐತಣ್ಣ?
ಲಾಭ ಐತಿ. ತೆಳಗೆ ಇಲ್ಲಿ ಮೇನೋ ಒಂದು ಮ್ಯಾಲೆ ಹಾಕು ಅಂದ್ರೆ ಫುಡ್ ಬೀಳು ಅಂದ್ರೆ ತೆಳಗೆ ಅವು ಬದುಕ್ತಾವು.
ಹಾಂ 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 ಅಣ್ಣ.
ಕೋಳಿ ಕೆಲಸ ತಿಪ್ಪಿ ಕೆದ್ರೋದ, ಆ ತಿಪ್ಪಿಯಾಗ ಕೆಲಸ ಅದ್ರದ್ದು.
ಹಾಂ ಅಣ್ಣ.
ಆನ್ the past ಅವು ಬೆಳೆದು ಅವು ಅಟ ನಮ್ಗೆ ಅಟ ಎಲ್ಲ ಇದಾಕವು.
ಹಾಂ, ಅವು ಒಟ್ಟು ಇವು ಬಿಡೋಣ. ಇವನ್ನ ಅಷ್ಟ ಮಾಡ್ರೆ ಇವಕ್ರ ಜೊತೆ ಅವು ಲಾಭ ಅಕ್ಕವ, ಇವು ಹಾಕು ಹಿಕ್ಕಿ ಮತ್ತು ಇವು ತಿಂದು ಬಿಟ್ಟು.
ಅವು ಲಾಭ ಸೋಕತ್ತಾವ. ಗೊಬ್ಬರ ಅಷ್ಟು ತಿರಿ ಆಗ್ತಾವೆ, ಸ್ಮೆಲ್ ಬರಂಗಿಲ್ಲ, ಏನಿಲ್ಲ, ಸ್ವಚ್ಛತಾ ಉಳಿತೈತಿ.
ಹಾಂ ಹಾಂ.
ಅಣ್ಣ, ಒಂದು ಬ್ಯಾಚಿಗೆ 200 ಮರಿ ಹಾಕ್ತೀರಿ ನೀವು.
ಹ್ಞೂ ಹ್ಞೂ
ಒಂದು ಬ್ಯಾಚಿಗೆ ಏನಿಲ್ಲ ಅವ್ರ ಲಾಭ ಎಷ್ಟು ಸಿಗ್ತೈತೆ ಖರ್ಚು ತೆಗದ್ ನಿಮ್ಗೆ?
ಒಂದು ತಿಂಗಳಿಗೆ 1 ಲಕ್ಷ ರೂಪಾಯಿ ಉಳಿತೈತಿ ನಮ್ದು. ಈ 2
ಒಂದು ತಿಂಗ್ಳಿಗೆ 1 ಲಕ್ಷನ?
ಅಂದ್ರೆ ಒಂದು ಬ್ಯಾಚಿಗೆ 4 ಲಕ್ಷ ಉಳಿತೈತೆ ಅನ್ನಂಗೆ.
1 ಲಕ್ಷ ರೂಪಾಯಿ, 4 ಲಕ್ಷ ಎಲ್ಲ ಏಕು ಜಡ್ಡಿ ಇವತ್ತು ಆಲ್ಮೋಸ್ಟ್ ಎಲ್ಲ ಕನ್ಕೊಂಬಂದ ಹಾಕ್ತಾನಂದ್ರು 4 ಲಕ್ಷ ರೂಪಾಯಿ ತಿಂಗಳ 1 ಲಕ್ಷ ರೂಪಾಯಿ ಉಳಿದ ಉಳಿತೈತಿ.
ಹಾಂ ಅಣ್ಣ.
5 ತಿಂಗಳದು 5 ಲಕ್ಷ ಒಟ್ಟು ಹೆಂಗೆ ಹಿಡಿತೀವಿ ಹಂಗೆ ನಮಗೆ.
ನಿಮಗೆ ಇದನ್ನು ಮಾಡ್ಬೇಕಂತ ಹೆಂಗೆ ಐಡಿಯಾ ಬಂತಣ್ಣ ಇದು ನಾವು ಟಗರಿನ?
ಎಡ ಮೊದಲು ಒಂದು 5-6 ವರ್ಷದಿಂದ ಬರ ಬಿದ್ದಿತ್ತ, ಬೋರ್ಗಳು ನೀರು ಬರಲಿಲ್ಲ.
ಹಾಂ ಅಣ್ಣ. ಹಾಂ ಅಣ್ಣ.
ಈ ಹೊಲದಾಗ ಒಂದು 4-5 ಪಾಯಿಂಟ್ ಹಾಕಿವಿ, ಬೋರ್ಗಳು ನೀರು ಬೀಳಲಿಕ್ಕಾಗಿ ಇನ್ನು ಬೋರಿಗೆ ಎಷ್ಟು ನೀರು ರೊಕ್ಕ ಹಾಕೋದಂತೇಳಿ ಅವಾಗ ಇದು ತಲೆಯಾಗಿ ಬಂದಿದ್ದು
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ಮೇನ್ ಪಾಯಿಂಟ್.
ಈ ಶೆಡ್ಡಿನ ಖರ್ಚನ್ನ ಹೆಂಗೆ ಹೆಂಗೆ ಮಾಡ್ರಿ, ಹೆಂಗೆ ಹೆಂಗೆ ಕಟ್ಸಿರಿ ಅಣ್ಣ?
ಸಡ್ಡಿಗೆ 15 ಲಕ್ಷ ಬಂದಂತ ನೋಡಪ್ಪ ಇದಷ್ಟು.
ಇದು ಅಷ್ಟೇ ಶೆಡ್ಡಿಗೆ ಅಣ್ಣ
ಶೆಡ್ಡಿ ಟೋಟಲ್ ಅಣ್ಣ.
ಹಾಂ, ಒಟ್ಟ ಟೋಟಲ್ ಆಚೆ ಕಡೆ ಮೇವಿನ ಸಡ್ಡು ಹಿಡ್ಕೊಂಡು ಇದನ್ನೆಲ್ಲ ಬರ್ಬೇಕಾರೆ 15 ಲಕ್ಷ ರೂಪಾಯಿ ಬಂತು.
ಆಗ ಸ್ಟಾರ್ಟಿಂಗ್ ಅನ್ನ ಕಟ್ಸಿರ ಅಣ್ಣ ಇದನ್ನ?
ಹಾಂ, ಸ್ಟಾರ್ಟಿಂಗ್ ಇದು ಆಲ್ಮೋಸ್ಟ್ ಇಲ್ಲಿಗೆ ಚೆಸ್ಟ್ ಐತೆ ಮೊದಲ.
ಹಾಂ
ಒಂದು ಸಡ್ಡ, ಆ ನಂತರ ಈಗ 2 ವರ್ಷ ಆತ ಆ ಸಡ್ಡ ಇಂಪ್ರೂವ್ ಮಾಡಿ
ನೀವು ಸ್ಟಾರ್ಟಿಂಗ್ 10 ಮರಿ ಮಾಡಿದ್ರಲ್ಲಣ್ಣ ಅವಕ್ಕೆ?
ಅವ ನೆಲಕ್ಕೆ ಮಾಡಿದ್ವಿ. ಆಚೆ ಕಡೆ ಏನು ಬಂದಿವಲ್ಲ ಗಾಡಿಗಳ ಪೆಟ್ಟಿಗೆ ನೆಲಕ್ಕಿತ್ತು, ಆಗ ಸಾಕ್ತಿದ್ವಿ.
ಹಾಂ ಅಣ್ಣ.
ಅಲ್ಲಿ 30 ಮಟ್ಟ ಅಷ್ಟೇ ಸಾಕ್ತಿದ್ವಿ.
ಹಾಂ ಅಣ್ಣ.
ಇಲ್ಲಿ ಬಂದು ಹೈಟೆಕ್ ಮಾಡ್ಕೊಂಡು ಅದು ಕೆಲಸ ಜಾಸ್ತಿ ಆಗೈತಿ.
ಹಾಂ ಅಣ್ಣ.
ಅದ್ರ
ಅಣ್ಣ, ಈಗ ನಮ್ಮ ಸೈಡ್ ಸಿಗ್ತಾವಲ್ಲ ಕರಿ ಟಗರುಗಳು,
ಕರಿ ಟಗರನ್ನು ಮೇಯಿಸ್ಬೋದಾ, ಆದ್ರೆ ಇಷ್ಟು ಸ್ಪೀಡ್ ಬರಂಗಿಲ್ಲ ಅದ.
ಅದ್ಯಾವ್ದು ತಳಿ ಅಣ್ಣ ಅದು?
ಜವಾರಿ ಅದ, ಜವಾರಿ ಅದ.
ಜವಾರಿನಾ? ಇದು ಕೆಂಗುರಿ ಅಣ್ಣ.
ಇವು ಕೆಂಗುರಿ ಅಣ್ಣ.
ಇದು ಕೆಂಗುರಿ, ಎಲ್ಲ ಮಟನ್ ಫೇಮಸ್ ಇದು ಮಟನ್.
ಇದೆಲ್ಲ ಮಟನ್ಗೆಲ್ಲ ಬೆಸ್ಟ್ ಅಣ್ಣ ಇದು? ಇದು ಬರೀ ಮಟನ್ಗೆ ಅಷ್ಟೇ ಮತ್ತೆ ಅದಕ್ಕಾರ ಇದನ್ನು ಮಾಡ್ತಾರಣ್ಣ ಇದು?
ಮಟನ್ ಕಷ್ಟ ಎಲ್ಲ ಎಲ್ಲ ಮಟನ್ಕ ವರ್ಷ ವರ್ಷ ಹಿಡಿದ್ರೆ ಬಕ್ರೀಪು ಹೋಗತ್ತೆ.
ಹಾಂ ಹಾಂ ಅಣ್ಣ.
ನಾವು ಎಷ್ಟು 4-5 ತಿಂಗಳು ಹಿಡಿದು ಮೇಯಿಸ್ತೀವಿ ಅಂದ್ರೆ ಇದಕ್ಕೆ ಹೋಗಿಬಿಡ್ತದೆ.
ಇದು ಮಾರ್ಕೆಟ್ ಯಾವಾಗ ಜಾಸ್ತಿ ಇರ್ತೈತೆ ಅಣ್ಣ? ಇದು ಯಾವ ಸೀಸನ್ದಾಗ?
ಮಾರ್ಕೆಟ್ ಏ ಕಂಟಿ ಇರತೈತಿ ಅದು. ಶ್ರಾವಣದಾಗ ಅಷ್ಟೇ ಗ್ಯಾಪ್ ಇರ್ತೈತಿ.
ಹಾಂ ಅಣ್ಣ.
ಶ್ರಾವಣ ಬಿಟ್ರೆ ಏ ಕಂಟಿ ಇರೋದನ್ನ
ಇಲ್ಲೇ ಬಂದು ತೊಗೊಂಡು ಹೋಗಾರ ನೀವು ಹೋದು ಇದನ್ನು?
ಇಲ್ಲೇ ಬಂದು ಹೋಯ್ತಾರೆ. ಬೆಂಗಳೂರವರು ಬಂದು ಇಲ್ಲೇ ಹೋಯ್ತಾರೆ, ಇಲ್ಲೇ ಬಂದು ಸೇಲ್ ಆಕತಿ.
ಓ ಹೌದಾ? ಹಾಂ ಅಣ್ಣ.
ಅವರ ಬಂದು ಒಯ್ತಾರಣ್ಣ.
ಅವ್ರು ನಾವು ತರೋ ಮುಂದೆ ಅಷ್ಟೇ ನಮಗೆ ಕೊಡೋ ಮುಂದೆ ಏನು ಟೆನ್ಷನ್ ಇಲ್ಲ ಅವ್ರಿಗೆ. ಆಲ್ಮೋಸ್ಟ್ ವಿಡಿಯೋ ಮಾಡಿ ಕಳ್ಸಂದ್ರೆ ಎಲ್ಲ ಅಷ್ಟು ಹೇರೋದು ದಿವ್ಸ ಪೇಮೆಂಟ್ ಎನಿಸೇ ಮರಿ ಏರಿಸ್ತೀವಿ.
ಪೇಮೆಂಟ್ ಹೆಂಗ ಅವತ್ತಿಂದ ಅವತ್ತ ಮಾಡ್ತಾರಣ್ಣ?
ಉದ್ರಿ ಪದ್ರಿ ಫಸ್ಟ್ ಬ್ಯಾಸಿ ಒಳಗೆಲ್ಲ ಅಲ್ಲಿ ಒಂದು ಸಡ್ಡು ಐತಿ, ಅಲ್ಲಿ ಸಡ್ಡಿನೊಳಗೆ ಅಷ್ಟು ಮೇವಿಂದೆಲ್ಲ ಸ್ಟಾಕ್ ಮಾಡಿರ್ತೀವಿ.
ಇದಕ್ಕೆಲ್ಲ ಫುಡ್ ಎಲ್ಲ ಹೆಂಗೆ ಸ್ಟಾಕ್ ಇಡ್ತೀರಣ್ಣ? ತೊಗೊಂಬಂದು ಸ್ಟಾಕ್? ಹಾಂ ಅಣ್ಣ. ಈಗ ಕಂಟಿನ್ಯೂಸ್ ಇಲ್ಲೇ ಕಟ್ತೀರಣ್ಣ, ಹಿಂಗೆ ಹೊರಗಡೆ ಅಡ್ಡಾಡ್ಸೋದು ಮಾಡ್ತೀರಣ್ಣ?
ಇಲ್ಲ, ಇದನ್ನು ಕಂಟಿನ್ಯೂಸ್ಟು ಅಂದ್ರೆ ತಂದು ಪೆಟ್ಟಿಗೆ ಒಂದು 8 ದಿನ ಐತಲ್ಲ, ಫ್ರೀಯಾಗಿ ಅಡ್ಡಾಡಕ್ಕೆ ಬಿಡ್ತೀವಿ.
ಹಾಂ ಅಣ್ಣ. ಹಾಂ ಅಣ್ಣ.
ತಂದು ಪೆಟ್ಟಿಗೆ ಕಟ್ಟಿವಿ ಅಂದ್ರೆ ಜಪ್ಪು ಅನ್ನಿಸ್ತತಿ.
ಹಾಂ, ಅದ್ರ ಸಂಬಂಧ ಅಣ್ಣ.
ಫ್ರೀಯಾಗಿ ಕಟ್ಟಿದಂತ್ರ ಆ ನಂತರ ಅವು ಬಡ್ದಾಡಕತ್ತೀವಿ, ಒಂದು ಸ್ವಲ್ಪ ಇದಾಗತ್ತು ನಮ್ಗೆ ಮೇವು ಹಾಕಾಕ ಔಷಧ ಹಾಕಾಕ ಸರಿ ಆಗಂಗಿಲ್ಲ ಅದು ಉದ್ದೇಶಕ್ಕೆ ಲೈನ್ ಹಿಡ್ದು ಕಟ್ಟಿಬಿಟ್ಟಿವಿ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಅಣ್ಣ.
ಈಗ ಯಾವ್ದು ಮೇವು ತಿಂದತಿ ಯಾವ್ದು ಬಿಟ್ಟತಿ ಎಲ್ಲ ಗೊತ್ತಾಗ್ಬಿಡುತ್ತೆ.
ಮತ್ತು ಇವಕ್ಕೆ ಸ್ಟಾರ್ಟಿಂಗ್ ಬಂದ ಕೂಡಲೇ ಇಲ್ಲಿ ಜಗಕ್ಕೆ ಹೊಂದ್ಕೊಲ ಮತ್ತು ರೋಗ ಅವು ಇವು ಬರ್ತಾವ ಅಂತಾರಲ್ಲಣ್ಣ, ಏನೂ ಇಲ್ಲ ಅಣ್ಣ?
ಏನಾಗಂಗಿಲ್ಲ. ಮೇವಿನ ಪವಿಂದ ರೋಗಿಂದ ಏನೇ ಇಲ್ಲ, ಆಲ್ಮೋಸ್ಟು ಗುಡದಾಗ ಬೆಳಿ ಬದುಕ ಇಂಥ ಸ್ವಸ್ಥದಾಗ ಅದನ್ನಂದ್ರೆ ಅವು ಪುಣ್ಯ ಮಾಡಿದವ.
ಹಾಂ ಅಣ್ಣ. ಅದು ಕರೆ ಬಿಡಣ್ಣ.
ಮತ್ತು
ಮತ್ತು ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಏನಣ್ಣ?
ಏನಿಲ್ಲ, ಮಾಡೋರಿಗೆ ಚಲೋ ಐತಿ.
ಹಾಂ ಅಣ್ಣ. ಯಾರ ಮಾಡ್ಬೇಕು ಅನ್ಕೊಂಡ್ರೆ ಅವ್ರಿಗೆ ಏನು ಹೇಳ್ತಾರಣ್ಣ?
ಈ ಬೆಂಗಳೂರಿಗೆ ಹೋಗಿ 10,000 ರೂಪಾಯಿ 15,000 ರೂಪಾಯಿ
ಅಣ್ಣ, ಈ ಶೆಡ್ ಮಾಡ್ತಿರ್ತಾರಲ್ಲ, ಸಬ್ಸಿಡಿ ಗೌರ್ಮೆಂಟಿಂದ
ಗೌರ್ಮೆಂಟಿಂದ ಸಬ್ಸಿಡಿ ಐತಿ. NLM scheme ಅಂತ ಕೇಂದ್ರ ಗೌರ್ಮೆಂಟಿಂದ ಐತಿ. ಈಗ ನರೇಂದ್ರ ಮೋದಿ ಅಂದ ಪ್ರಧಾನಮಂತ್ರಿ ಎಲ್ಲ ಅಂದಿಂದ ಯೋಜನಾ ಅದಾವು NLM scheme ಅಂತೇಳಿ, ಅದ್ರ ಮಾಡ್ಕೋಬೇಕು ಅವನ್ನ ಅಷ್ಟು
ಹಾಂ ಅಣ್ಣ. ಇದನ್ನ ಯಾರ ಮಾಡ್ತಾರಂದ್ರೆ ಅವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರಣ್ಣ ನೀವು?
ಮಾಡ್ಬೋದು, ಅದಕ್ಕೇನಿಲ್ಲ.
ಹಾಂ ಅಣ್ಣ.
ಸಾಲಿ ಕಲಿತು ಸುಳ್ಳು ಬೆಂಗಳೂರಾಗ 10,000 ರೂಪಾಯಿ 15,000 ರೂಪಾಯಿ ಪಗಾರಕ್ಕೆ ಹೋಗಿ ದುಡಿಕಿಂತ್ರ ಇಲ್ಲಿ ಬಂದು ಅವ್ರದ್ದು ಹೆಂಡ್ರು ಮಕ್ಕಳು ಎಲ್ಲ ಕಣ್ಮುಂದೆ ಇರ್ತಾರೆ ಜೀವನ.
ಹಾಂ ಅಣ್ಣ. ಅದು ಕರೆ ಬಿಡೋಣ. ಹೋಗಿ ಅಲ್ಲಿ 10,000ಕ್ಕೆ ಇನ್ನೊಬ್ಬರ ಕೈಯಾಗ ಟೈಮಿಂಗ್ ಇದ್ರಲ್ಲೇ ಅದು.
ವೇಸ್ಟ್ ಮಾಡ್ಕೊಂತಾರೆ.
ಹಾಂ ಹಾಂ, ಅಲ್ಲಿ ಜಿತ್ತದ ಆಗತ್ತೆ.
ಇಲ್ಲೆಲ್ಲ ಕರೆಕ್ಟ್ ಅಲ್ಲ. ಹ್ಞೂ ಹ್ಞೂ ಹಾಂ ಹಾಂ ಸ್ವಂತ ಮಾಡೋದ್ರಿಂದ ಬರ್ಬರಿ ಐತಿ ಎಲ್ಲ,
ಬೆಳಿಗ್ಗೆ 10 ಗಂಟೆಗೆ ಹೋಗೋದು, ಅವ್ರು ಯಾಟೆ ಇದನ್ನ ಹೇಳ್ತಾರೆ, ಹಂಗೆ ಮಾಡೋಕ್ಕಿಂತ ಈ ಸ್ವಂತ ಮಾಡೋದು ಚಲೋ ಬಿಡೋಣ ಇದು. ಹಾಂ ಅಣ್ಣ.
ಎಲ್ಲ ಥರ ಅನುಕೂಲ ಐತಿ.
ಹಾಂ ಅಣ್ಣ.
ಅಣ್ಣ, ಈಗ ಇದನ್ನ ಪರ್ಚೇಸ್ ಮಾಡಕ್ ಬರ್ತಾರಲ್ಲ, ಒಂದೊಂದ್ ಮರಿ ಮ್ಯಾಗ ರೇಟ್ ಮಾಡ್ತಾ ಇರ್ತಾರ ಏನ್ ಗುತ್ತಿಗೆನ ಮಾಡ್ತಾರ ಏನ್ ರೇಟ್ ಮ್ಯಾಗ?
ಹಾಂ, ಏ ಇಲ್ಲ, ಒಂದು ಮರಿ ಲೇಟ್, ಒಂದು
ಹಾ,
ಒಂದು ಮರಿ ಮೇಲೆ ರೇಟ್ ಮಾಡ್ತಾರೆ ಇಲ್ಲಿ.
ಮರಿಗೆ ಮರಿ ರೇಟ್.
ಅಂದ್ರೆ ಇದಕ್ಕ ಬೇರೆ ರೇಟ, ಇದಕ್ಕ ಬೇರೆ ರೇಟ್ ಇರ್ತದೆ.
ಏ ಇಲ್ಲ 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 ಇಲ್ಲ, ಅಷ್ಟು ಈ 150 ಮರಿ ಕೊಟ್ಟಿವಿ, 200 ಮರಿ ಕೊಟ್ಟಿವಿ, ಒಂದು ಲಾಟಿಗೆ ಲಾಟ ಇದ ರೇಟ್.
ಹಾ, ಈ ವೇಟ್ ಮ್ಯಾಗ ಏನಿಲ್ಲ ಅಣ್ಣ.
ತೂಕದ ಮೇಲೂ ಆಲ್ರೆಡಿ ಮೊದಲು ಕೊಟ್ಟಿವಿ, ಈಗೆಲ್ಲ ಅಮೌಂಟ್ ಗುತ್ತಿಗೆನ ಕೊಟ್ಟಿವಿ.
ಇದು ಎಷ್ಟು ತಿಂಗಳ ಮರಿ ಇರ್ಬೋದಣ್ಣ ಇದು?
ಇದು ಪರ್ಸನ್ ನಾವು ತಗೊಂಬಂದು 3 ತಿಂಗಳ, ಇಲ್ಲಿ ಸಾಕಿದಿಂದ 4 ತಿಂಗಳು 7 ತಿಂಗಳು ಮರಿ ಐತೆ ನೋಡಿ ಈಗ.
ಹಾಂ ಅಣ್ಣ. 7 ತಿಂಗಳ ಮರಿ ಅಣ್ಣ.
ಇಲ್ಲಂದ್ರೂ 50 kg ಮಟ ಬರ್ಬೋದು ಈಗ. ಅದು ರೇಟ್ 15,000 ರಿಂದ 16,000 ರೂಪಾಯಿ ಕಿಮ್ಮತ್ತಿಗೆ.
ಈಗ ರೇಟ್ ಏನಾಕತ್ತಣ್ಣ ಇದು? 15ರಿಂದ 16 ಸಾವಿರ ಅಣ್ಣ. ನೀವು ತೊಗೊಂಬಂದಿದ್ದು ಎಷ್ಟು?
8,500.
8,000 ರೂಪಾಯಿ ಅಣ್ಣ. ಅಂದ್ರೆ ನಿಮಗೆ
ಅಲ್ಲಿ ನಾವು 5 ತಿಂಗಳು ಮೇಯ್ಸಿವಿ ಅಂದ್ರೆ ಡಬಲ್ ಆಗೈತೈತೆ.
ಅಣ್ಣ, ಯಾವ ಮಾರ್ಕೆಟ್ದಾಗ ತರ್ತೀರಿ ನೀವು?
ಅದ್ರ ಖರ್ಚು ಇದು ಕುಕ್ಕುಂಪಳ್ಳಿ ಸಿಂಧನೂರ ಎರಡ ಮಾರ್ಕೆಟ್ ನಮ್ಮ.
ನಿಮ್ದು ಸ್ವಂತ ವೆಹಿಕಲ್ ಐತಿ? ನಾನು?
ಏ ಇಲ್ಲ, ಬಾಡಿಗೆ ಮಾಡ್ಕೊಂಡು ಹೋಗ್ತೀವಿ.
ಹೌದಾ?
ನಮ್ಮದು ಇರೋದೇ 2 ಎಕರೆ ಜಮೀನು.
ಕಲ್ಲಪ್ಪಣ್ಣಾಗ ಈ ಒಂದು ಕೆಲಸ ಮಾಡೋಕೆ ಭಾಳ ಇಷ್ಟ ಅಂತ. ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಅವರು ಮಾಡಿದಂಥ ಇನ್ನೂ ಬೇರೆ ಬೇರೆ ಬಿಸ್ನೆಸ್ಗಳ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಮಟನ್ಗೆ ಒಳ್ಳೆ ತೂಕ ಮತ್ತು ಟೇಸ್ಟ್ಗೆ ಕೆಂಗುರಿ ಬೆಸ್ಟ್ ಅಂತೆ. ಯಾರಿಗಾದರೂ ಬೇಕಾದರೆ ಡಿಸ್ಕ್ರಿಪ್ಷನಲ್ಲಿ ಕಲ್ಲಪ್ಪಣ್ಣ ಅವ್ರ ನಂಬರ್ ಇದೆ, ಕಾಂಟ್ಯಾಕ್ಟ್ ಮಾಡಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ಯಾರು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಪಾರ್ಟ್ 2ಗಾಗಿ ನಾಳೆವರೆಗೂ ವೇಟ್ ಮಾಡಿ.